ಹೋಗಿದ್ದು ಒಂದ್ ನಿಮಿಷ
ಗೌಡ್ರ ಸ್ಟೇಟ್ಮೆಂಟ್ ಕೊಟ್ಟಂಗೆ ಕೊಡತ್ತಾರ. ಅವರು ಮಿನಿಸ್ಟರ್ ಅದಾರ.
ಡೆಲ್ಲಿ ಹೋಗಿದ್ದು ಮೂರು DCM ಮಾಡಬೇಕು ಅಂತ ಹೈಕಮಾಂಡ್ ಒತ್ತಡ ಅಂತ ಇದೆ.
ತಾವು ಪಟ್ಟು ಹಿಡಿದಿದ್ದೀರಿ ಅಂತ DCM ಸ್ಥಾನಕ್ಕೆ.
ಇಲ್ಲ.
DCM CM.
Lok Sabha ಚುನಾವಣೆಗಿಂತ ಮುಂಚೆ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ನಾ ಯಾವ್ದಾವ್ದು ಪಟ್ಟು ಹಿಡ್ದಲ್ಲ ಏನು ಮಾಡೋದು ಬಿಡುದು ಅದು ಪಕ್ಷಕ್ಕೆ ಸಂಬಂಧಪಟ್ಟದ್ದು.
DCM CM ಅಂತ.
ಇಲ್ಲ, ಯಾವ್ದು ಇಲ್ಲ, ನಾ ಯಾವ್ದು ಹೇಳಿಲ್ಲ, ಕೇಳಿಲ್ಲ. ಅದು ಕೊಡಬೇಕಾದು ಬಿಡಬೇಕಾದು ಪಕ್ಷ ತೀರ್ಮಾನ ಮಾಡ್ಬೇಕು. ಅದು ಯಾವ್ದು ಸೂಟೇಬಲ್ ಅನ್ನೋದು ಅವ್ರು ಡಿಸಿಷನ್ ತಗೋಬೇಕ್ರೆ.
ಡೆಲ್ಲಿಗೆ ಹೊಂಟಿರಿ?
ಹೋಗಿ ಬಂದಿರ.
ಏನ್ ಡಿಮಾಂಡ್ ಯಾರಿಗೆ ಭೇಟಿ?
ಚರ್ಚೆ ಯಾಕಂದ್ರೆ ನೀವು ದೆಹಲಿಗೆ ಹೋದ್ಸಲ ಇಲ್ಲಿ ಚರ್ಚೆ ಆಗತ್ತೆ ಸರ್ ಕರ್ನಾಟಕದಲ್ಲಿ.
ಮೌನವಾಗಿ ಎಲ್ಲ ಚಳವಳಿ.
ಈ ಸಲ ಬೆಳಿಗ್ಗೆ ಹೋದ್ವಿ, ಸಂಜೆ ಹೋಗಕ್ ಬಂದ್ಬಿಟ್ವಿ ಅಷ್ಟೇ.
ಎಲ್ಲ ಮೌನವಾಗಿ ಚಳವಳಿ.
ಮೌನ ಕ್ರಾಂತಿ ಆಗುತ್ತೆ
ಹಿಂಗಾಗಿ ಯಾರಿಗೂ ಗೊತ್ತಾಗಿಲ್ಲ.
ಸಂಕ್ರಾಂತಿ ಕಾಲಕ್ಕೆ ಮೌನ ಕ್ರಾಂತಿ ಆಗುತ್ತೆ.
ಇಲ್ಲ ಇಲ್ಲ.
ಸರ್, ಆಫ್ಟರ್ ಪಾರ್ಲಿಮೆಂಟ್ ಎಲೆಕ್ಷನ್ ಏನಾದ್ರು ಚೇಂಜಸ್ ಆಗ್ಬೋದು ಕಾಂಗ್ರೆಸ್
ನೋಡೋಣ, ಈಗ ಪಕ್ಷ ಮೇಲೆ ಗೆಲ್ಲಕ್ಕೆ ನಾವು ಪ್ರಯತ್ನ ಮಾಡೋಣ, ಹೆಚ್ಚು ಸೀಟು. ಅದಾದ್ಮೇಲೆ ಮುಂದೆ ಅದ್ರ ಬಗ್ಗೆ.
ಸರ್, ಡೆಲ್ಲಿಯಲ್ಲಿ
ಹಾ, ಸುರ್ಜೇವಾಲ ಅವ್ರಿಗೆ ಭೇಟಿಯಾಗಿದೆ, ಸುರ್ಜೇವಾಲ ಅವ್ರಿಗೆ ಭೇಟಿಯಾಗಿದೆ.
ಆಫ್ಟರ್ ಲೋಕಸಭಾ ಎಲೆಕ್ಷನ್.
ಏನ್ ಡಿಮಾಂಡ್ ಮಾಡಿದ್ರು?
ಇಲ್ಲ, ನಮ್ಮ ಪಕ್ಷದ ಇದೆ MP ಇದು ಚರ್ಚೆ ಆಯ್ತು, MP ಇದು.
ಸರ್, ಇನ್ನೊಂದು.
ಈ ಮೈನಾರಿಟಿ ಇರುವಂತಹ ಕ್ಷೇತ್ರಗಳನ್ನ ನಮ್ಮ ಜವಾಬ್ದಾರಿ ಕೊಡ್ರಿ ಅಂತ ಹೇಳಿದ್ರು.
ಹಾಗೇನಿಲ್ಲ, ನಮ್ದು ಪ್ರಮುಖವಾಗಿ ಚಿಕ್ಕೋಡಿ, ಬೆಳಗಾವ್.
ಅದು ಏನ್ ಚಿಕ್ಕೋಡಿ ಜವಾಬ್ದಾರಿ ಕೇಳ್ತಾ ಇದ್ದಾರೆ.
ಎಷ್ಟೇ ಅರ್ಜಿಗಳು ಬಂದಿವೆ ಸರ್? ಯಾವ ತೀರ್ಮಾನ ಮಾಡ್ತಾರೆ?
ಚಿಕ್ಕೋಡಿ ಹೋಗಿದ್ದು, ಬೆಳಗಾವಿ.
ಬಂದೆ ಇವತ್ತು 2 ಡೇಸ್ ಕೊಡ್ಲೇಬೇಕು. ನಾಳೆ ಬಿಜಾಪುರ ಕೊಂಟಿವಿ, ಬಿಜಾಪುರ ಅದನ್ನು ಎಲ್ಲ ಕೂಡ ಕೊಡ್ತೀವಿ. ಬಿಜಾಪುರಕ್ಕೆ ಹೋಗ್ತಾ ಇದ್ದೀವಿ ನಾಳೆ.